ಸಿಲಿಕಾನ್ ಸಿಟಿಯಲ್ಲಿ ಈಗ ರೌಡಿಗಳಿಗೆ ಬೆಳ್ಳಂಬೆಳಗ್ಗೆ ಪೊಲೀಸರು ಶಾಕ್ ಕೊಟ್ಟಿದ್ದಾರೆ. ಜೈಲಿನ ಬೆಳವಣಿಗೆಗಳ ಬಳಿಕ ಖಾಕಿ ಅಲರ್ಟ್ ಆಗಿದೆ. ಈಶಾನ್ಯ ವಿಭಾಗದ ರೌಡಿಗಳ ಮನೆ ಮೇಲೆ ರೇಡ್ ಆಗಿರುವಂಥದ್ದು. ಯಲಹಂಕ, ಕೊಡಿಗೆಹಳ್ಳಿ, ವಿದ್ಯಾರಣ್ಯಪುರ ಭಾಗದಲ್ಲಿ ದಾಳಿ ಆಗಿದೆ. ಬೆಳಗ್ಗೆ ಐದು ಗಂಟೆಯಿಂದ ಪೊಲೀಸ್ ಸಿಬ್ಬಂದಿ ತಪಾಸಣೆಯನ್ನು ನಡೆಸ್ತಿದ್ದಾರೆ. ರೌಡಿಗಳ ಮನೆಗೆ ಹೋಗಿ ತಲಾಶ್ ನಡೆಸಿದ್ದಾರೆ. ನೋಡಿ ಅಲ್ಲಿ
ಸರ್, ತೆಂಗಿನ ಗೌಡ ಸರ್, ತೆಂಗಿನ ಗೌಡ ಸರ್, ಅದು ಅದನ್ನು ಹಾಕಕ್ಕೆ ಸರ್.
Kamucha.
ಗಾಂಜಾ ತೆಂಗಿನ ಗೌಡ ಸರ್, ಅದು ಅದನ್ನು ಹಾಕಕ್ಕೆ ಸರ್. ಸರ್, ತೆಂಗಿನ ಗೌಡ ಗಾಂಜಾ ತೆಗಿತಲ್ಲ ಸರ್.
Kamucha.
ನೋಡಿ ಅಲ್ಲಿ ಕೈನಲ್ಲಿ ಮಚ್ಚಿದೆ, ಲಾಂಗ್ ಲಾಂಗ್ ಅವ್ರ ಭಾಷೆಯಲ್ಲಿ ಹೇಳ್ತಾರಲ್ಲ ಲಾಂಗ್ ಲಾಂಗ್ ಇದೆ ಅಲ್ಲಿ. ಮನೆಗಳಲ್ಲಿ ಸಿಗುತ್ತೆ, ಅಟ್ಟದ ಮೇಲೆ ಇಟ್ಟಿರ್ತಾರೆ, ಆ ಮನೆ ಟಾಯ್ಲೆಟ್ ಒಳಗಡೆ ಇಟ್ಟಿರ್ತಾರೆ, ಬೆಡ್ ಕೆಳಗಡೆ ಇಟ್ಟಿರ್ತಾರೆ, ಚಾಪೆ ಕೆಳಗಡೆ ಇಟ್ಟಿರ್ತಾರೆ, ದಿಂಬು ಕೆಳಗಡೆ ಕೂಡ ಇಟ್ಕೊಂಡಿರ್ತಾರಂತೆ. ಯಾಕಂದ್ರೆ ನೋಡಿ ಎಲ್ಲ ಕಡೆ ಹುಡುಕ್ದಾಗ ಕೂಡ ಸಿಕ್ಕಿರುವಂಥದ್ದು. ಮಾದೇಶ್ ನಮ್ಮ ಪ್ರತಿನಿಧಿ ಈಗ ಸಂಪರ್ಕದಲ್ಲಿದ್ದಾರೆ. ಮಾದೇಶ್, ಬೆಳ್ಳಂಬೆಳಗ್ಗೆ ರೌಡಿಗಳಿಗೆ ಶಾಕ್ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಜೈಲಲ್ಲಿ ಈ ಬೆಳವಣಿಗೆ ಆಗಿರೋದಕ್ಕೆನ ಈ ದಾಳಿ?
ಎಸ್ ನಾಗೇಂದ್ರ ಬಾಬು, ಜೈಲಲ್ಲಿ ರೌಡಿ ಶೀಟರ್ಗಳ ಒಂದು ರೀತಿಯಾದಂತಹ ಅಲ್ಲಿನ ರಾಜಾತಿಥ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗಿತ್ತು. ಅದರಲ್ಲೂ ಕೂಡ ನಟ ದರ್ಶನ್ಗೆ ಆ ರೌಡಿ ಶೀಟರ್ಗಳು ಪರಿಚಯ ಆಗಿದ್ದಾರೆ ಅನ್ನುವಂಥ ವಿಚಾರ ಸಾಕಷ್ಟು ಚರ್ಚೆ ಆಗಿದೆ. ಇದ್ರ ಬೆನ್ನಲ್ಲೇ ರೌಡಿ ಶೀಟರ್ಗಳು ಆ ಈ ಒಂದು ಪೊಲೀಸ್ ಇಲಾಖೆಯ ಆ ಒಂದು ಅಂದ್ರೆ ಆ ಒಂದಷ್ಟು ಭಯವಿಲ್ಲದಂತೆ ಯಾವ ರೀತಿ ನಡ್ಕೊಂತಿದ್ದಾರೆ ಅನ್ನುವಂಥ ಒಂದಷ್ಟು ವಿಚಾರಗಳು ಕೂಡ ಆ ಹೊರಗಡೆ ಬಂದಿತ್ತು. ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ರೋಡ್ ರೇಸ್ ಪ್ರಕರಣಗಳಾಗಿರ್ಬೋದು, ಒಂದಷ್ಟು ರೌಡಿಗಳ ಪುಂಡ ಪುಂಡರ ಒಂದಷ್ಟು ಅಟ್ಟಹಾಸ ಕೂಡ ಜಾಸ್ತಿ ಆಗಿತ್ತು. ಈ ಬೆನ್ನಲ್ಲೇ ಈಶಾನ್ಯ ವಿಭಾಗದಲ್ಲಿ ಇವತ್ತು ಮುಂಜಾನೆ ಐದು ಗಂಟೆ ಸುಮಾರಿಗೆ ಡಿ ಸಿ ಪಿ ಸುಜಿತ್ ನೇತೃತ್ವದಲ್ಲಿ ದಾಳಿಯನ್ನ ನಡೆಸುವಂತ ಕೆಲಸವನ್ನ ಮಾಡಲಾಗಿದೆ. ಆ ಯಲಹಂಕ, ಕೊಡಿಗೆಹಳ್ಳಿ, ಯಲಹಂಕ ನ್ಯೂಟೌನ್, ಅಮೃತಹಳ್ಳಿ ಸೇರಿದಂತೆ ಹಲವು ಠಾಣಾ ವ್ಯಾಪ್ತಿಯಲ್ಲಿ ಆ ಅಂದ್ರೆ ಈಶಾನ್ಯ ವಿಭಾಗದ ಅಲ್ಲಿ ಬರುವಂತಹ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿರುವಂತಹ ರೌಡಿಗಳ ಮನೆ ಮೇಲೆ ಬೆಳ್ಳಂಬೆಳಗ್ಗೆ ದಾಳಿ ನಡೆಸಿ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ದಾಳಿ ವೇಳೆ ಒಂದಷ್ಟು ಮಾರಕಾಸ್ತ್ರಗಳು ಕೂಡ ರೌಡಿಗಳ ಮನೆಯಲ್ಲಿ ಪತ್ತೆಯಾಗಿರೋದು ಗೊತ್ತಾಗಿದೆ. ಬೆಳಗಿಂದಲೂ ಕೂಡ ಸುಮಾರು ಇಲ್ಲಿಗೆ ಐದಾರು ಗಂಟೆಯಿಂದಲೂ ಕೂಡ ಆ ಸತತವಾಗಿ ರೌಡಿಗಳ ಮನೆ ಮೇಲೆ ದಾಳಿ ನಡೆಸಿ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಪ್ರಮುಖ ರೌಡಿ ಶೀಟರ್ಗಳಿಗೆ ವಾರ್ನ್ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಇತ್ತೀಚೆಗೆ ಆ ಠಾಣಾ ವ್ಯಾಪ್ತಿಗಳಲ್ಲಿ ಯಾರದ್ದೆಲ್ಲ ಪುಂಡಾಟಿಕೆ ಹೆಚ್ಚಾಗಿತ್ತು ಅವರಿಗೆ ಇನ್ಮೇಲೆ ಯಾವುದೇ ರೀತಿಯಾದಂತಹ ಕೃತ್ಯಗಳಲ್ಲಿ ಭಾಗಿಯಾಗಬಾರ್ದು ಅಂತೇಳಿ ಎಚ್ಚರಿಕೆ ನೀಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ವಿದ್ಯಾರಣ್ಯಪುರ ರೌಡಿ ಶೀಟರ್ ಸಾಹಿಲ್ ಎಂಬಾತನ ಮನೆಯಲ್ಲಿ ಒಂದು ಮಚ್ಚು ಕೂಡ ಸಿಕ್ಕಿದ್ದು ಅದನ್ನ ವಶಪಡೆಯುವಂತ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಬೇರೆ ಬೇರೆ ಕೂಡ ಕೂಡ ಒಂದಷ್ಟು ಮಾರಕಾಸ್ತ್ರಗಳು ಕೂಡ ಪತ್ತೆಯಾಗ್ತಿದ್ದು ಎಲ್ಲವನ್ನು ಕೂಡ ವಶಪಡೆದು ಅವರನ್ನ ಕೆಲವರನ್ನ ಅಲ್ಲಿ ಒಂದಷ್ಟು ಮಾದಕ ವಸ್ತುಗಳೇನ್ ಸಿಗುತ್ತೆ ಅದು ಕೂಡ.
ಮಾದೇಶ್ ಮಾದೇಶ್ ಯಾರ್ಯಾರು ಮೇನ್ ರೌಡಿಗಳು ಯಾರ್ಯಾರು ಇದ್ದಾರೆ, ಯಾರ್ಯಾರ ಮನೆಗಳ ಮೇಲೆ ದಾಳಿ ಆಗಿದೆ?
ನಾಗೇಂದ್ರ ಬಾಬು, ಸದ್ಯಕ್ಕೆ ಆ ಸಾಹಿಲ್ ಆಗಿರ್ಬೋದು, ಜೊತೆಗೆ ಅಲ್ಲಿ ಸೈಲೆಂಟ್ ಸುನಿಲ್ ಎಂಬಾತನ ಮನೆ ಕೂಡ ಇದೆ, ಅಲ್ಲೂ ಕೂಡ ದಾಳಿ ನಡೆಸುವಂತ ಸಾಧ್ಯತೆ ಇದೆ ಅಂತೇಳಿ ಒಂದಷ್ಟು ಮಾಹಿತಿಗಳು ಕೂಡ ಸದ್ಯಕ್ಕೆ ಲಭ್ಯ ಆಗ್ತಿದೆ. ದೊಡ್ಡ ದೊಡ್ಡ ರೌಡಿ ಶೀಟರ್ಗಳು ಆ ಬೇರೆ ಬೇರೆ ಏರಿಯಾಗಳಿಂದ ಈ ನಾರ್ತ್ ಈಸ್ಟ್ ಕಡೆ ಇತ್ತೀಚೆಗೆ ಬಂದು ವಾಸವಾಗಿದ್ದಾರೆ ಅನ್ನುವಂಥ ಒಂದಷ್ಟು ಮಾಹಿತಿ ಏನಿದೆ, ಆ ಒಂದು ನಿಟ್ಟಿನಲ್ಲಿ ಮಾಹಿತಿಯನ್ನ ಪಡೆದುಕೊಂಡು doctor ಸು Sujith, D C P Sujith ಅವರ ನೇತೃತ್ವದಲ್ಲಿ ದಾಳಿ ನಡೆಸುವಂತ ಕೆಲಸ ಆಗಿದೆ. ಸದ್ಯಕ್ಕೆ ಬಂದಿರುವಂತ ಮಾಹಿತಿಗಳ ಪ್ರಕಾರ ಆ ಸಾಹಿಲ್ ಎಂಬಾತನ ಮನೆಯಲ್ಲಿ ಒಂದು ಮಚ್ಚು ಪತ್ತೆ ಆಗಿರೋದು ಸದ್ಯಕ್ಕೆ ಬಂದಿರುವಂತ ಮಾಹಿತಿ. ಇನ್ನೂ ಕೂಡ ರೌಡಿಗಳ ಮನೆ ಮೇಲೆ ರೇಡ್ ನಡೆದಿದ್ದು, ಯಾರೆಲ್ಲ ಮನೆಯಲ್ಲಿ ಏನೆಲ್ಲ ಪತ್ತೆಯಾಗಿದೆ ಅನ್ನೋದನ್ನು ಕೂಡ ಮಾಹಿತಿಯನ್ನ ತಿಳಿಬೇಕಾಗಿದೆ. Nagendra Babu.
Okay, thank you Madesh ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಇಲ್ಲಿ ಒಂದಷ್ಟು ಫೋಟೋಗಳು ಕೂಡ ಇದೆ. ರೌಡಿ ಶೀಟರ್ಗಳ ಮನೆ ಮೇಲೆ ಬೆಳ್ಳಂಬೆಳಗ್ಗೆ ಪೊಲೀಸರು ದಾಳಿಯನ್ನ ಮಾಡ್ತಾರೆ. ಬೆಚ್ಚಗೆ ಮಲಗಿರ್ತಾರೆ, ಹೋಗಿ ದಡ ಬಡ ಅಂತ ಬಾಗಿಲು ಓಪನ್ ಮಾಡಿ ಮನೆಯನ್ನೆಲ್ಲ ಜಾಲಾಡಿಸ್ತಾರೆ. ಈ ಹಿಂದೆ ರೈಡ್ ಮಾಡಿದಾಗ, ಇದೇ ಥರ ದಾಳಿ ಮಾಡಿದಾಗ ಗನ್ಗಳು ಸಿಕ್ಕಿತ್ತು, ಗ್ರೆನೇಡ್ಗಳು ಕೂಡ ಸಿಕ್ಕಿದಂಥ ಉದಾಹರಣೆ ಇದೆ. ಈಗ ಇವತ್ತು ದಾಳಿ ಮಾಡಿದಾಗ ಒಂದಷ್ಟು ಲಾಂಗು ಮಚ್ಚುಗಳೆಲ್ಲವೂ ಕೂಡ ಸಿಕ್ಕಿದೆಯಂತೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಶ್ರುತಿ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹದಿನೇಳು ಆರೋಪಿಗಳು ಜೈಲಲ್ಲಿದ್ದಾರೆ. ಬಟ್ ಈಗ ನಾಲ್ಕು ಜನ ಬೇಲ್ ಮೊರೆ ಹೋಗಿದ್ದಾರೆ. ಅದರಲ್ಲಿ ಇವತ್ತು ಪವಿತ್ರ ಗೌಡ ಸಲ್ಲಿಕೆ ಮಾಡಿರುವ ಜಾಮೀನು ಅರ್ಜಿಯ ವಿಚಾರಣೆ ನಡೆಯುತ್ತೆ. ಏನಾಗಬಹುದು ಬೇಲ್ ಭವಿಷ್ಯ? ಪವಿತ್ರ ಸೇರಿ ನಾಲ್ವರಿಂದ ಜಾಮೀನಿಗೆ ಅರ್ಜಿ ಸಲ್ಲಿಕೆ ಆಗಿದೆ. ಅನುಕುಮಾರ್, ಪವಿತ್ರ, ವಿನಯ್, ಪ್ರದೂಷ್ ನಾಲ್ವರು ಕೂಡ ಜಾಮೀನಿಗಾಗಿ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಚಾರ್ಜ್ ಶೀಟ್ಗೂ ಮೊದಲೇ ಜಾಮೀನು ಅರ್ಜಿ ಸಲ್ಲಿಕೆ ಆಗಿದೆ. ಮಧ್ಯಾಹ್ನದ ಬಳಿಕ ಸಿಸಿಎಚ್ ನ್ಯಾಯಾಲಯದಲ್ಲಿ ಇವತ್ತು ವಿಚಾರಣೆ ಆಗುತ್ತೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗೋ ತನಕ ಬೇಲ್ ಸಿಗೋದು ಅನುಮಾನ, ಇಂಥದ್ದೊಂದು ಚರ್ಚೆ ಇದೆ. ಬಟ್ ಆದ್ರೂ ಕೂಡ ಒಂದು ಅವಕಾಶ ಸಿಗಬಹುದು ಅನ್ನೋ ಕಾರಣಕ್ಕೆ ಜಾಮೀನಿನ ಮೊರೆ ಹೋಗಿದ್ದಾರೆ. ಇವತ್ತು ಏನಾಗಬಹುದು ಕೋರ್ಟ್ನಲ್ಲಿ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್, ನಾಲ್ವರು ಜಾಮೀನಿಗಾಗಿ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ ಚಾರ್ಜ್ ಶೀಟ್ಗೂ ಮೊದಲೇ. ಪವಿತ್ರ ಗೌಡ ಅವರ ನಂಬಿಕೆ ಏನಂದ್ರೆ ಕಾನೂನಿನಲ್ಲಿ ಮಹಿಳೆಯರಿಗಿರುವಂತಹ ಅವಕಾಶಗಳು ನನ್ನ ಕೈ ಹಿಡಿಬಹುದು, ಜಾಮೀನು ಸಿಗಬಹುದು ಅನ್ನುವಂತ ನಂಬಿಕೆ ಏನ್ ನಿರೀಕ್ಷೆ ಮಾಡಬಹುದು ಇವತ್ತು?
ಆ, ಖಂಡಿತ ಶ್ರುತಿ, ಏನು ಪವಿತ್ರ ಗೌಡ ಸೇರಿದಂತೆ ನಾಲ್ವರು ಆರೋಪಿಗಳು ಜಾಮೀನುಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಅನುಕುಮಾರ್ ಪರ ವಕೀಲರು ನ್ಯಾಯಾಲಯದಲ್ಲಿ ತಮ್ಮ ಪರ ತಮ್ಮ ವಾದವನ್ನ ಮಂಡಿಸಿದ್ದಾರೆ. ಆದ್ರೆ ಎಸ್ ಪಿ ಪಿ ಅವರು ಎಲ್ಲದಕ್ಕೂ ಒಂದು ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡಿದ್ದು, ಇವತ್ತು ವಾದ ಮಂಡಿಸುವುದು. ಅದರಲ್ಲೂ ಲಭ್ಯ ಆಗಿರೋ ಮಾಹಿತಿ ಪ್ರಕಾರ ಏನು ಪವಿತ್ರ ಗೌಡ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದರೆ ಅದಕ್ಕೆ ಸಂಬಂಧಿಸಿದಂತೆ ಇವತ್ತು ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ಆಕ್ಷೇಪಣೆಯನ್ನ ಸಲ್ಲಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ವಾದವನ್ನ ಮಂಡಿಸ್ತಾರೆ. ಜೊತೆಗೆ ಪವಿತ್ರ ಗೌಡ ಪರ ವಕೀಲರಾದಂಥ ಟ್ಯಾಮಿ ಸೆಬಾಸ್ಟಿಯನ್ ಕೂಡ ವಾದವನ್ನ ಮಂಡಿಸುವಂಥದ್ದು. ಆದ್ರೆ ಇಲ್ಲಿರ್ತಕ್ಕಂಥ ಪ್ರಶ್ನೆ, ಆ ಸೆಷನ್ಸ್ ನ್ಯಾಯಾಲಯದಲ್ಲಿ ಆರೋಪಿಗಳಿಗೆ ಜಾಮೀನು ಸಿಗುತ್ತಾ? ಯಾಕಂತಂದ್ರೆ ಪವಿತ್ರ ಗೌಡ ಇಷ್ಟು ಬೇಗ ಜಾಮೀನಿಗೆ ಅರ್ಜಿ ಹಾಕಿರೋ ಉದ್ದೇಶವೇ ಏನೋ ಒಂದು ನ್ಯಾಯಾಲಯ ಆ ನ್ಯಾಯ ಪ್ರಧಾನ ವ್ಯವಸ್ಥೆಯಲ್ಲಿ ಒಂದಷ್ಟು ಅವಕಾಶಗಳಿದಾವೆ ಮಹಿಳೆಯರಿಗೆ, ಅವುಗಳನ್ನ ಬಳಸ್ಕೊಂಡು ನಾನು ಜಾಮೀನನ್ನ ಪಡೆದುಕೊಳ್ಬೇಕು. ತನಿಖೆ ಈಗಾಗಲೇ ಬಹುತೇಕ ಮುಕ್ತಾಯ ಆಗಿದೆ, ಈ ವಾರದಲ್ಲಿ ಚಾರ್ಜ್ ಶೀಟ್ ಆಗ್ತಾ ಇದೆ. ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ನ್ಯಾಯಾಲಯದಲ್ಲಿ ಜಾಮೀನು ಪಡೆದುಕೊಳ್ಳೋ ಯತ್ನವನ್ನ ಮಾಡಬೇಕು ಅಂತೇಳಿ ಜಾಮೀನು ಅರ್ಜಿಯನ್ನ ಸಲ್ಲಿಸಿರ್ತಕ್ಕಂಥದ್ದು. ಆದ್ರೆ ಇರ್ತಕ್ಕಂಥ ಪ್ರಶ್ನೆ ಏನು ಇಷ್ಟೊಂದು ಹೀನಸ್ ಕ್ರೈಮ್, ಯಾಕಂತಂದ್ರೆ ಇಲ್ಲಿ ಕೇವಲ ಕೊಲೆ ಪ್ರಕರಣ ಮಾತ್ರ ಇಲ್ಲ, ಆರೋಪಿಗಳ ಮೇಲೆ ಕೊಲೆ, ಕಿಡ್ನಾಪ್ ಜೊತೆಗೆ ಸಾಕ್ಷ್ಯನಾಶದಂತ ಗಂಭೀರವಾದಂತಹ ಆರೋಪಗಳಿರೋದ್ರಿಂದ ಸೆಷನ್ಸ್ ನ್ಯಾಯಾಲಯದಲ್ಲಿ ಆರೋಪಿಗಳಿಗೆ ಜಾಮೀನು ಸಿಗೋದು ಬಹುತೇಕ ಡೌಟ್ ಅಂತೇಳಿ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಶ್ರುತಿ.
ಓಕೆ ನಾಗರಾಜ್. ಪರಪ್ಪನ ಅಗ್ರಹಾರದಲ್ಲಿ ಆರೋಪಿಗಳಿಗೆ ರಾಜಾತಿಥ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಇವತ್ತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸಿಎಂ ಸಿದ್ದರಾಮಯ್ಯರನ್ನ ಭೇಟಿಯಾಗಿದ್ದಾರೆ. ಮೋಸ್ಟ್ಲಿ ಪರಪ್ಪನ ಅಗ್ರಹಾರದಲ್ಲಿ ಆಗಿರುವಂತಹ ರಾಜಾತಿಥ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟೆಲ್ಲ ಬೆಳವಣಿಗೆಗಳಾಗ್ತಾ ಇದೆಯಲ್ಲ, ಮಾತನಾಡ್ತಾರೆ ಅಂತ ಅನ್ಸುತ್ತೆ ಈ ಭೇಟಿ ಸಂದರ್ಭದಲ್ಲಿ. ದರ್ಶನ್ ಸ್ಥಳಾಂತರ ಮಾಡಲೇಬೇಕು ಅನ್ನುವಂಥ ಒತ್ತಡ ಕಾರಣ ಸಿಎಂ ಸಿದ್ದರಾಮಯ್ಯನವರೇ ಈ ಎಲ್ಲ ಬೆಳವಣಿಗೆ ಆಗ್ತಾ ಇದ್ದಂತೆ ಮಾಧ್ಯಮಗಳ ಮುಂದೆ ಬಂದ್ರು, ಒಂದು ಹೇಳಿಕೆ ಕೊಟ್ಟರು, ಇಲ್ಲ ಸ್ಥಳಾಂತರದ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇದ್ದೀವಿ, ಸೂಚನೆ ಕೊಡ್ತೀನಿ ಅಂತ. ಸಿಎಂ ಸೂಚನೆ ಕೊಟ್ಟಾದ ಬಳಿಕವೂ ಕೂಡ.